Friends, ಇವತ್ತು ನಿಮ್ಮೆಲ್ರಿಗೂ ಕೂಡ ಒಂದು ಇತಿಹಾಸ ಸೃಷ್ಟಿ ಆಗುವಂಥ ಒಂದು ಜಾಗನ ತೋರಿಸ್ತಾ ಇದ್ದೀನಿ. ಮತ್ತು ಈ ಥರ ನೀವು ನೋಡ್ತಾ ಇದ್ರಲ್ಲ, ಈ ಒಂದು ವಸ್ತುನ ನೀವೆಲ್ಲೂ ನೋಡಿರೋದಕ್ಕೆ ಸಾಧ್ಯ ಇಲ್ಲ. ಇದೇ ಮೊದಲನೇ ಬಾರಿಗೆ ನಿಮ್ಮೆಲ್ರಿಗೂ ತೋರಿಸ್ತೀನಿ, ಬನ್ನಿ ನೋಡಿ. ನಾನು ಒಂದೂವರೆ ತಿಂಗಳು ಶ್ರಮಪಟ್ಟು ಸಂಗ್ರಹ ಮಾಡಿರುವಂಥ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಮಣ್ಣನ್ನು ನಾನು ಇಲ್ಲಿ ಸಂಗ್ರಹ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಕರ್ನಾಟಕದ ಎಲ್ಲ ಜಿಲ್ಲೆಗಳ ಮಣ್ಣನ್ನು ನಾನು ಇಲ್ಲಿ ಸಂಗ್ರಹ ಮಾಡಿ ಇವತ್ತು ಇಟ್ಟಿದ್ದೀನಿ. ಎಂತಕಪ್ಪ ಈ ಥರ ಸಂಗ್ರಹ ಮಾಡಿದ್ದೀನಿ ಅಂದರೆ, ಕೆಲವೊಬ್ಬರು ನೋಡಿರ್ತಾರೆ ಆಲ್ರೆಡಿ. ನಾನು ಒಂದು Mannina Makkalu ಅಂತ ಒಂದು ಸಂಸ್ಥೆನ ಪ್ರಾರಂಭ ಮಾಡ್ತಾ ಇದ್ದೀನಿ. ಅದ್ರ ಸಲುವಾಗಿ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಒಂದು ಮಣ್ಣನ್ನು ರೈತರ ಕೈಯಿಂದಲೇ ಸಂಗ್ರಹ ಮಾಡಿರುವಂಥ ಈ ಎಷ್ಟು ಮಣ್ಣು, ಈ ಥರ ಒಂದು ದೃಶ್ಯನ ಎಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ. ಈ ಒಂದು ವಿಶೇಷವಾದ ಕೆಲಸನ ನಾವು ಮಾಡ್ತಾ ಇರೋದು ಕಾರಣ ಇಷ್ಟೇ. ನೀವು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ಒಂದು ಬಾಳೆ ಗಿಡ ನಿಮ್ಗೆ ಇಲ್ಲೇನು ಕಾಣಿಸ್ತಾ ಇದೆಯಲ್ಲ, ಇದು ನಂಜನಗೂಡು ರಸಬಾಳೆ ಅಂತ. ಈ ಒಂದು ರಸಬಾಳೆಯನ್ನು ಉಳಿಸ್ಬೇಕು ಮತ್ತು ಬೆಳೆಸಬೇಕು ಅನ್ನೋ ಸಲುವಾಗಿ ನಮ್ಮ ಒಂದು Mannina Makkalu ಸಂಸ್ಥೆ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ನಾವು ರಾಜ್ಯದ ಎಲ್ಲ ಮಣ್ಣನ್ನು ಈ ಒಂದು ಜಾಗದಲ್ಲಿ ಹಾಕಿ ಈ ಒಂದು ಗಿಡವನ್ನು ನೆಡುವ ಮುಖಾಂತರ ಉದ್ಘಾಟನೆ ಮಾಡ್ತೀವಿ. ಆ ಒಂದು ವಿಡಿಯೋನ ನಿಮಗೆ ಮುಂದೆ ತಿಳಿಸ್ತೀನಿ. ಉದ್ಘಾಟನೆ ಮಾಡೋ ದಿನ ನಾವು ಸಂಕ್ರಾಂತಿ ಹಬ್ಬದ ದಿನ ಉದ್ಘಾಟನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ಒಂದು ಪುಟ್ಟದಾಗಿ ಒಂದು ಗಾರ್ಡನ್ನ ಮಾಡ್ಕೊಂಡಿದ್ದೀನಿ ನಮ್ಮ ಮನೆಗೋಸ್ಕರ. ಎಲ್ಲ ರೀತಿಯಾದ ತರಕಾರಿಗಳನ್ನ ನಮ್ಮ ಮನೆಗೆ ಬೇಕಾಗಿರೋವಂಥ ನೋಡಿ, ಇಲ್ಲಿ ಬೆಳ್ಳುಳ್ಳಿ ಆಗಿರ್ಬೋದು, ಮತ್ತು ಹೀಗೆ ಮನೆಗೆ ಬೇಕಾಗಿರೋ ಸೊಪ್ಪು, ಮತ್ತು ಈರುಳ್ಳಿ, ಈ ಥರ ಎಲ್ಲ ಒಂದು ಸಣ್ಣ ಪುಟ್ಟ ಒಂದು ತರಕಾರಿಗಳು ಮನೆ ಅವಶ್ಯಕತೆಗೆ ಬೇಕಾಗಿರೋದು ಎಲ್ಲನೂ ಕೂಡ ನೆಡ್ತಾ ಇದ್ದೀವಿ. ನನ್ನ ಉದ್ದೇಶ ಇಷ್ಟೇ, ಆರೋಗ್ಯ, ಆರೋಗ್ಯದ ನಂತರ ಆದಾಯ ಅನ್ನೋದು. ಅದರ ಸಲುವಾಗಿ ಮನೆಗೆ ಬೇಕಾಗಿರುವಂಥ ಎಲ್ಲ ಒಂದು ತರಕಾರಿಗಳು, ಹಣ್ಣುಗಳನ್ನ ಇಲ್ಲಿ ಮಾಡಬೇಕು ಅಂತ ಈ ಥರ ಮಾಡಿದ್ದೀನಿ. ಮತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸ್ವಲ್ಪ ಫೆನ್ಸಿಂಗ್ ಥರ ಮಾಡಿದ್ದೀನಿ. ಇಲ್ಲಿ ಒಂದು ನುಗ್ಗೆ ಒಂದು ಕಡ್ಡಿಗಳನ್ನ ಹಾಕಿ ಸುತ್ತಲಕ್ಕೂ ಇದರಲ್ಲಿ ಬಳ್ಳಿ ತರಕಾರಿಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮಗೆ ಒಂದು ಸ್ವಲ್ಪ ನವಿಲು ಕಾಟ ಜಾಸ್ತಿ ಇದೆ, ಅದ್ರ ಸಲುವಾಗಿ ಈ ಥರ ನಾನು ಸುತ್ತಲಕ್ಕೂ ಫೆನ್ಸಿಂಗ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಬೆಂಡೆ ಗಿಡಗಳನ್ನ ಹಾಕಿದ್ದೀನಿ. ಎಲ್ಲ ಇದು ದೇಸಿ ವೆರೈಟಿ ಬೆಂಡೆ ಗಿಡಗಳು, ಮತ್ತು ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಹಾಗೆ ಕೀರೆ ಸೊಪ್ಪು, ಬೆಳ್ಳುಳ್ಳಿ, ಏನು ನುಗ್ಗೆ ಗಿಡಗಳು ಕೂಡ ಸೊಪ್ಪುಗಳನ್ನು ಕೂಡ ಕೊಡ್ತವೆ. ಮತ್ತು ಇದು ಯಾವುದೇ ರೀತಿ ಗೆದ್ದಲು ಬಂದು ಹಾಳಾಗೋದಿಲ್ಲ, ಅದಕ್ಕೋಸ್ಕರ ಈ ರೀತಿ ಒಂದು ಐಡಿಯಾನ ಮಾಡಿದ್ದೀನಿ. ಮತ್ತು ಇಲ್ಲಿ ಅಮೃತ ಬಳ್ಳಿ ಸೊಪ್ಪು, ಮತ್ತು ಇಲ್ಲೊಂದು ರಕ್ತಚಂದನ ಗಿಡನ ಹಾಕಿದ್ದೀನಿ. ಮತ್ತು ಇದು ಬಸಳೆ ಸೊಪ್ಪು. ಮತ್ತು ಹಾಗೆ ಬಂದರೆ ಈ ಕಡೆ ಇದು ಪರಂಗಿ ಗಿಡ ಹಾಕಿದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಇದು ಅಗಸೆ ಗಿಡಗಳು, ನೀವು ಕೇಳಿರ್ಬೋದು, ಅಗಸೆ ಗಿಡ ತುಂಬ ಆರೋಗ್ಯಕ್ಕೆ ಅಗಸೆ ಬೀಜ ಒಳ್ಳೆಯದು ಅಂತ ಎಲ್ಲ ಮಾರಾಟ ಮಾಡ್ತಾರೆ. ಅದನ್ನು ಕೂಡ ಬೆಳಿಬೇಕು ಅಂತ ಇವಾಗ ಜಸ್ಟ್ ಪ್ಲಾಂಟ್ ಮಾಡಿದ್ದೀನಿ ನಿನ್ನೆ ಅಷ್ಟೇ. 2 ಗಿಡಗಳನ್ನ ತಂದಿದ್ದೆ, ಇವಾಗ ಹಾಕಿದ್ದೀನಿ. ಫ್ರೆಂಡ್ಸ್, ಇಷ್ಟೇ. ನಾವು ನಮ್ಮ ಮನೆಗೆ ಏನು ಬೇಕೋ ಅದನ್ನು ಕನಿಷ್ಠ ಪಕ್ಷ 1 ಕುಂಟೆ ಜಾಗದಲ್ಲಾದರೂ ನಾವು ಬೆಳ್ಕೋಬೇಕು. ಮತ್ತು ಇದೇ ಜಾಗದಲ್ಲಿ ನಮ್ಮ ಒಂದು ಮಣ್ಣಿನ ಮಕ್ಕಳು ಸಂಸ್ಥೆಯ ಐತಿಹಾಸಿಕ ಕ್ಷಣನೂ ಕೂಡ ಇದೇ ಜಾಗದಲ್ಲಿ ಸೃಷ್ಟಿ ಮಾಡ್ತಾ ಇದ್ದೀನಿ. ಇಲ್ಲೇ ಒಂದು ನಂಜನಗೂಡು ರಸಬಾಳೆಯನ್ನು ನಮ್ಮ ಭಾಗದಲ್ಲಿ, ಅದು ವಿಶೇಷವಾಗಿ ರಾಜ್ಯದ ಎಲ್ಲ ಜಿಲ್ಲೆ ಮಣ್ಣುಗಳನ್ನು ಒಳಗೊಂಡಂಥ ಈ ಒಂದು ಗಿಡನ ನೆಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ರುಚಿ ಹೇಗಿರುತ್ತೆ, ಗಿಡ ಹೇಗೆ ಬರುತ್ತೆ ಅಂತ ಮುಂದಿನ ದಿನಗಳಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನನ್ನ ವಿಡಿಯೋನ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರೋರು ಇನ್ನು ಮುಂದೆ ಮಣ್ಣಿನ ಮಕ್ಕಳು ಯೂಟ್ಯೂಬ್ ಚಾನಲಲ್ಲಿ ಇನ್ನು ಮುಂದೆ ಚೆಕ್ ಮಾಡ್ಬೋದು. ಹಾಗೆ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ನನ್ನ ಒಂದು ಇನ್ಸ್ಟಾ ಪೇಜ್ ಮಣ್ಣಿನ ಮಕ್ಕಳು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದರಲ್ಲಿ ಹೋಗಿ ಚೆಕ್ ಮಾಡಿ. ನಾನಲ್ಲಿ ಎಲ್ಲ ಪ್ರತಿದಿನದ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಯೂಟ್ಯೂಬಲ್ಲಿ ಫುಲ್ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಬಿಸ್ನೆಸ್ ಮಾಡೆಲ್ಲು, ನಮ್ಮ ಸಂಸ್ಥೆಯಿಂದ ರೈತರಿಗೆ ಯಾವ ರೀತಿ ಅನುಕೂಲಗಳು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.